ತಲೆಯಲ್ಲಿ ಸೊಂಡಿಲು, ವಿಚಿತ್ರ ಕಣ್ಣುಗಳು, ಕೂದಲಿಲ್ಲದ ಶರೀರ, ಮನುಷ್ಯನನ್ನೇ ಹೋಲುವ ಮುಖ, ಇಂತಹ ವಿಚಿತ್ರ ಹಂದಿಮರಿಯೊಂದು ಮಡಿಕೇರಿ ಬಳಿಯ ಗಾಳಿಬೀಡಿನಲ್ಲಿ ಜನಿಸಿದೆ. ಶುಕ್ರವಾರ ಗಾಳಿಬೀಡಿನ ಭೋಜಕ್ಕಿ ಹಾಗೂ ಗಣೇಶ ದಂಪತಿ ಸಾಕಿರುವ ಹಂದಿಯೊಂದು ಮರಿಯೊಂದಕ್ಕೆ ಜನ್ಮ ನೀಡಿತು. ತಾಯಿ ಹಂದಿಗೆ ಹೆರಿಗೆಯಾದ ನಂತರ ಮನೆಯವರು ನೋಡಿದಾಗ ವಿಸ್ಮಯವೇ ಗೋಚರಿಸಿದೆ. ಮರಿಗಳ ಪೈಕಿ ಒಂದು ಮರಿಯ ತಲೆಭಾಗದಲ್ಲಿ ಸೊಂಡಿಲಿನ ಆಕಾರವಿತ್ತು. ಸೊಂಡಿಲಿನ ಕೆಳಭಾಗದಲ್ಲಿ ದೊಡ್ಡದಾದ ಒಂದು ಕಣ್ಣಿದ್ದರೆ ಅದರೊಳಗೆ ಇನ್ನೊಂದು ಕಣ್ಣಿತ್ತು. ಮನುಷ್ಯನನ್ನೇ ಹೋಲುವ ಮುಖದಲ್ಲಿ ನಾಲಿಗೆಯು ಹೊರಚಾಚಿತ್ತು. ಉಗುರು ಕೂಡ ವಿಚಿತ್ರವಾಗಿತ್ತು. ಶರೀರದಲ್ಲಿ ಕೂದಲೇ ಇರಲಿಲ್ಲ. ಆದರೆ ಈ ವಿಚಿತ್ರ ಆಕಾರದ ಮರಿ ಜನಿಸಿದ ಇಪ್ಪತ್ತು ನಿಮಿಷಗಳಲ್ಲಿ ಸಾವಿಗೀಡಾಗಿದೆ ಎಂದು ಗಣೇಶ್ ಅವರು ತಿಳಿಸಿದ್ದಾರೆ. ಜೀವಶಾಸ್ತ್ರದ ಪ್ರಕಾರ ವಂಶವಾಹಿಗಳು ಇಂತಹ ಸನ್ನಿವೇಶಗಳಿಗೆ ಕಾರಣವಾಗಬಹುದು. ಹೊಟ್ಟೆಯಲ್ಲಿ ಮರಿಯು ವಿಕಸನವಾಗುವ ಹಂತದಲ್ಲಿ ತಾಯಿಗೆ ಅಗತ್ಯ ಪೋಷಕಾಂಶಗಳು ಸಿಗದಿರಬಹುದು ಅಥವಾ ಗಂಡು ಹಂದಿಯಲ್ಲಿನ ನ್ಯೂನತೆ, ವಂಶವಾಹಿ ಸಮಸ್ಯೆ ಹೆಣ್ಣು ಹಂದಿಯಲ್ಲೂ ಪ್ರತಿಫಲನಗೊಳ್ಳಬಹುದು. ಇಂತಹ ನ್ಯೂನತೆಗಳಿಂದಾಗಿ ಮರಿಗಳು ಪೂರ್ಣ ಪ್ರಮಾಣದಲ್ಲಿ ಬೆಳವಣಿಗೆ ಹೊಂದಲು ಸಾಧ್ಯವಾಗದಿರಬಹುದು ಎನ್ನುತ್ತಾರೆ ತಜ್ಞರು.